ಮಲೆನಾಡಿನ ಕಾಳಿಗುಡ್ಡಿ ಹಳ್ಳಿ ಮಂಜು ಮಡಿಲಲ್ಲಿ ಮಲಗಿದ್ದರೂ ಅಲ್ಲಿ ಏನೋ ದೈವಿಕ ಶಕ್ತಿ ಜಾಗೃತವಾಗೇ ಇತ್ತು. ಹಳ್ಳಿಯ ಹೃದಯದಲ್ಲಿ ಪುರಾತನ ಕಾಳಭೈರವೇಶ್ವರ ದೇವಾಲಯ, ಅದರ ಮುಂದೆ ನಿಂತ ಜಾಗೃತ ವೃಕ್ಷ, ಯಾರೋ ಅನ್ಯಾಯ ಮಾಡಿದರೆ ಅದರ ನೆರಳು ಮುಟ್ಟದೇ ಇರುವುದು ಎಂದು ನಂಬಿಕೆ. ಈ ಹಳ್ಳಿಯಲ್ಲಿ ದೇವ ಎಂಬ ಯುವಕ. ತಾಯ್ತಂದೆಯರ ಗುರುತು ಇಲ್ಲ, ಆಗಮನವೇ ಒಂದು ರಹಸ್ಯ, ಹೊರಗೆ ಮೌನ, ಒಳಗೆ ದೇವರ ಮೇಲಿನ ನಂಬಿಕೆಯ ಬೆಂಕಿ. ಹಳ್ಳಿಗಾರರು ಅವನನ್ನು ಭರವಸೆಯ ಕಣ್ಣುಗಳಿಂದ ನೋಡುತ್ತಿದ್ದರು. ಒಂದು ದಿನ ಪಟ್ಟಣದ ರವಿರಾಜ ಮತ್ತು ಅವನ ಬಳಗ ಬಂದರು. ಪರ್ವತ ಒಡೆದು ಗಣಿಗಾರಿಕೆ, ದೇವಾಲಯ ಕೆಡವಿ ಕಾರ್ಖಾನೆ ಅವರ ದುರಾಸೆಯ ಗುರಿ. ಹಳ್ಳಿ ಭಯದಿಂದ ನಡುಗಿತು. ಆದರೆ ದೇವ ಮುಂದೆ ನಿಂತ. ಈ ಮಣ್ಣು ದೇವರದು, ಹೆಜ್ಜೆ ಹಿಂತೆಗೆ ಎಂದ. ಅವರು ನಕ್ಕರು. ಯಂತ್ರಗಳನ್ನು ಪರ್ವತಕ್ಕೆ ಚಲಿಸಿದರು. ಅದೇ ಕ್ಷಣ ಮಿಂಚು ಆಕಾಶವನ್ನು ಹರಿದು ಬಡಿತು. ಗಾಳಿ ಕೂಗಿತು. ದೇವಾಲಯದ ಬಾಗಿಲು ಸ್ವತಃ ತೆರೆದಿತು. ದೀಪಗಳು ಹೊತ್ತಿಕೊಂಡವು. ಗಂಟೆಗಳು ನಡುಗಿದವು. ಗರ್ಭಗುಡಿಯೊಳಗಿಂದ ದೈವಿಕ ನಾದ. ಈ ಹಳ್ಳಿ ನನ್ನ ನಾಡು, ಹಿಂದುಮುಂದು ಬೇಡ. ಯಂತ್ರಗಳು ನಿಂತುವಿದವು. ದುಷ್ಟರು ನೆಲಕ್ಕೆ ಬಿದ್ದು ಕ್ಷಮೆ ಬೇಡಿದರು. ಆ ರಾತ್ರಿ ದೇವ ಏಕಾಂಗಿ. ಮನಸ್ಸಿನಲ್ಲಿ ಪ್ರಶ್ನೆ, ನಾನು ಯಾರು? ದೀಪದ ಹೊಳಪಿನಲ್ಲಿ ದೇವರ ಧ್ವನಿ. ನೀನು ಕೇವಲ ಮನುಷ್ಯನಲ್ಲ ದೇವ. ನಿನ್ನಲ್ಲಿ ನನಗೆ ಸೇರಿದ ಕಣವಿದೆ. ದೇವರಾಗಬೇಕಾಗಿಲ್ಲ, ಧರ್ಮ ಕಾಯೋವನು ಆಗು. ಸುಮ್ಮನೆ ಇರಲಿಲ್ಲ. ರವಿರಾಜನ ಸಹೋದರ ಪ್ರತೀಕಾರಕ್ಕೆ ಬಂದ. ಕಪ್ಪು ನೆರಳುಗಳು, ದುಷ್ಟಶಕ್ತಿಗಳು ಹಳ್ಳಿಗೆ ನುಗ್ಗಿದವು. ದೇವ ಮುಂದೆ ಹೆಜ್ಜೆ ಇಟ್ಟ. ಅವನ ಕಣ್ಣಿನಲ್ಲಿ ದೀಪದ ಜ್ವಾಲೆ ಮೂಡಿತು. ಕೈಯಲ್ಲಿ ಅಗ್ನಿ ತ್ರಿಶೂಲ. ನನ್ನ ಹಿಂದೆ ಹಳ್ಳಿ, ನನ್ನ ಮುಂದೆ ದೇವ, ಮಧ್ಯೆ ನಿಂತವರಿಗೆ ಬದುಕು ಇಲ್ಲ ಎಂದ. ಬೆಳಕು ಸಿಡಿದು ಬಡಿದಿತು. ನೆರಳುಗಳು ಧೂಳಾಯಿತು. ದೋಷಿಗಳು ಶಕ್ತಿಹೀನ. ಹಿರಿಯರು ವಂದನೆ ಮಾಡಿ ಹೇಳಿದರು, ಇಂದಿನಿಂದ ನೀನು ದೇವನ ಮಗ ಅಲ್ಲ, ನಮ್ಮ ಹಳ್ಳಿಯ ದೇವ. ದೇವ ನಗುತ ದೇವಾಲಯದತ್ತ ನೋಡಿದ. ಹಳ್ಳಿ ಉಸಿರೆಳೆದಿತು. ಧರ್ಮ ಉಳಿಯಿತು. ಮಣ್ಣು ದೇವರ ರಕ್ಷೆಯಲ್ಲಿ ಮುಂದುವರಿಯಿತು.